ರಾಜ್ಯ ಸರ್ಕಾರ ಪದೇ ಪದೇ, ರಾಜ್ಯ ಸರ್ಕಾರ ಪದೇ ಪದೇ ಈ ಚುನಾವಣೆಯನ್ನ ಲೋಕಲೈಸ್ ಆಗಿ, ಇನ್ನೂ ಸಹ ವಿಧಾನಸಭೆ ಚುನಾವಣೆ ಮುಗಿದಂತ ರೀತಿಯಲ್ಲಿ ಇಲ್ಲ, ಲೋಕಸಭೆ ಚುನಾವಣೆ ಎದುರಿಸುವಂತ ರೀತಿಯಲ್ಲಿ ಸರ್ಕಾರ ಅದನ್ನ ಎದುರಿಸ್ತಾ ಇಲ್ಲ. ಒಂದು ವರ್ಷ ಆಯ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು. ಒಂದು ವರ್ಷದಲ್ಲಿ ಹಿಂದೆಂದೂ ಕಂಡರಿಯದಂತಹ ಒಂದು ಆಂಟಿ ಇನ್ಕಂಬೆನ್ಸಿಯನ್ನ ನಾವು ಸರ್ಕಾರದ ವಿರುದ್ಧ ಕರ್ನಾಟಕದಲ್ಲಿ ನೋಡ್ತಾ ಇದ್ದೇವೆ. ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸಂಪೂರ್ಣವಾಗಿ ಎಲ್ಲಾ ಆಸ್ಪೆಕ್ಟ್ಗಳಲ್ಲಿ ವೈಫಲ್ಯವನ್ನ ಎತ್ತಿ ತೋರಿಸ್ತಾ ಇದೆ. ಮತ್ತು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡದಾದ ನಾಯಕತ್ವದ ಕೊರತೆ, ಅವರ ಇಂಡಿ ಒಕ್ಕೂಟ ಏನಿದೆ ಅದರ ಒಳಗೆ ಭಿನ್ನಾಭಿಪ್ರಾಯ ಮತ್ತು ಗೊಂದಲದ ಗೂಡಾಗಿ ಹೋಗಿದೆ. ಸರಿಯಾದ ದಿಕ್ಕಿಲ್ಲದೆ, ಸರಿಯಾದ ಯೋಜನೆ ಇಲ್ಲದೆ ಎತ್ತ ಕಡೆ ಅವರವರ ನಾಯಕರು ಹೋಗ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಸಹ ತಿಳಿದಿಲ್ಲ. ಆ ರೀತಿಯ ಒಂದು ವ್ಯವಸ್ಥೆ ನಾವು ಕಾಂಗ್ರೆಸ್ನ ಮತ್ತು ಅವರ ಮಿತ್ರ ಪಕ್ಷದ ನಡುವೆಯಲ್ಲಿ ನೋಡ್ಲಿಕ್ಕೆ, ಕಾಣ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯದ ಜನರಿಗೆ ಸುಳ್ಳುಗಳನ್ನ ಪುನಃ ಪುನಃ ಹೇಳುತ್ತಾ, ಜಾತಿ ಮತ ಧರ್ಮದಲ್ಲಿ ಒಡೆಯುವಂತ ಕೆಲಸಗಳನ್ನ ಮಾಡ್ತಾ ಚುನಾವಣೆ ಲಾಭ ಪಡೆಯುವ ಪ್ರಯತ್ನವನ್ನ ಮಾಡ್ತಾ ಇದೆ. ಎಲ್ಲಿ ಸಹ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ವರ್ಷದಲ್ಲಿ ಈ ರೀತಿಯ ಒಂದು ಬೆಳವಣಿಗೆಯನ್ನ, ಅಭಿವೃದ್ಧಿಯನ್ನ ಕರ್ನಾಟಕದಲ್ಲಿ ಮಾಡಿದ್ದೇವೆ ಅನ್ನುವಂತ ಹೇಳ್ಕೊಳ್ಳಿಕ್ಕೆ ಯಾವುದೇ ಯೋಜನೆಗಳು ಸಹ ಇಲ್ಲ, ಯಾವುದೇ ಒಂದು ಯೋಜನೆಗಳು ಸಹ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷದ ನಂತರ ಈಗ ನೋಡಿದ್ರೆ ಇಡೀ ರಾಜ್ಯ ಒಂದು 10 ವರ್ಷದ, ಒಂದು ದಶಕದಷ್ಟು ಹಿಂದೆ ಹೋಗಿದೆ. ಒಂದು ಸ್ಟೆಪ್ ಬ್ಯಾಕ್ವರ್ಡ್ ಹೋದಂತ ಒಂದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇದೆ. ನೀವು ಯಾವುದೇ MLAಗಳ ಹತ್ರ ಕೇಳ್ಬೋದು, ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ನೋಡ್ಬೋದು, ಒಂದೇ ಒಂದು ಹೊಸ ಪ್ರಾಜೆಕ್ಟ್ಗಳ ಗುದ್ದಲಿ ಪೂಜೆ ಇಷ್ಟ ತನಕ ಆಗ್ಲಿಲ್ಲ. ಒಂದೇ ಒಂದು ಹೊಸ ಪ್ರಾಜೆಕ್ಟ್ ಗುದ್ದಲಿ ಪೂಜೆ ಇಷ್ಟ ತನಕ ಆಗ್ಲಿಲ್ಲ. ಎರಡು ಬಜೆಟ್ ಅನ್ನು ಇವಾಗಲೇ ಸಿದ್ದರಾಮಯ್ಯ ಮಂಡಿಸಿ ಆಗಿದೆ. ಪ್ರತಿ ಬಜೆಟ್ ನಲ್ಲಿ ಸಹ ಅಷ್ಟನ್ನ ಮೀಸಲಿಟ್ಟಿದ್ದೇವೆ, ಇಷ್ಟನ್ನ ಮಾಡಿದ್ದೇವೆ, ಅಡ್ಮಿನಿಸ್ಟ್ರೇಟಿವ್ ಆರ್ಡರ್ಸ್ ಅನ್ನ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ ವಿನ ಯಾವುದೇ ಒಂದು ಹೊಸ ಯೋಜನೆ ಚಾಲ್ತಿಯಲ್ಲಿಲ್ಲ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡ್ಲಿಕ್ಕೆ ಹೋದ್ರೆ ನಾವು ಮೊದಲ ಅವಧಿಯಲ್ಲಿ ಮಾಡಿದಂತ ಕಾರ್ಯಕ್ರಮಗಳು, ಮೊದಲನೇ ಅವಧಿಯಲ್ಲಿ ತಂದಂತ ಯೋಜನೆಗಳು, ಅದರ ಇನಾಗ್ರೇಷನ್ಗೆ ದೊಡ್ಡ ರೀತಿಯಲ್ಲಿ ಇನಾಗ್ರೇಷನ್ ಆಗ್ತಾ ಇದೆ ವಿನ ಹೊಸ ಯೋಜನೆಗಳ ಗುದ್ದಲಿ ಪೂಜೆ ಅಥವಾ ಯಾವುದೇ ರೀತಿಯ ಹೊಸ ಯೋಜನೆಗಳ ಇಂಪ್ಲಿಮೆಂಟೇಷನ್ ಅಂತೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟ ತನಕ ಆಗ್ಲಿಲ್ಲ.
ನೀವು ಯಾವ ಸ್ಕೀಮನ್ನ ನೀವು ತಂದಿದ್ರಿ, ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ, ನಿಮ್ದು ಕ್ಯಾಪಿಟಲ್ ಸ್ಪೆಂಡಿಂಗೇ ಇಲ್ಲ, ಬಜೆಟ್ ಅಲ್ಲಿ ಮಾತ್ರ ನೀವು ದೊಡ್ಡದಾದ ರೀತಿಯಲ್ಲಿ GSDP rate ಅನ್ನ ಜಾಸ್ತಿ ತೋರಿಸ್ತಾ ಇದ್ದೀರಿ ಅನ್ನುವಂತ ಮಾತಿಗೆ ಅವ್ರು ಹೇಳ್ತಾರೆ, ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿದೆ, ಗ್ಯಾರಂಟಿ ಸ್ಕೀಮ್ಗಳಿದೆ ಅಂತ ಪದೇ ಪದೇ ಅದೇ ಮಾತನ್ನ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಸ್ಕೀಮ್ಗಳನ್ನ ಒಂದು ವೇಳೆ ಇವರು ಸರಿಯಾಗಿ ಇಂಪ್ಲಿಮೆಂಟೇಷನ್ ಮಾಡಿ ಸಕ್ಸಸ್ಫುಲ್ ಆಗಿ ಜನರಿಗೆ ತಲುಪಿದ್ರೆ ನಾವು ಅದನ್ನ ಸ್ವಾಗತ ಮಾಡ್ತೇವೆ. ಆದ್ರೆ ಈ ಗ್ಯಾರಂಟಿ ಸ್ಕೀಮ್ಗಳನ್ನ ಹಿಂದೆ ಆಶ್ವಾಸನೆ ಕೊಟ್ಟು ಸರ್ಕಾರನ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದ್ರು. ಈಗ ಅದನ್ನ ಇಂಪ್ಲಿಮೆಂಟೇಷನ್ ಮಾಡುವಂತ ಸಮಯದಲ್ಲಿ ಗೊತ್ತು ಗುರಿ ಇಲ್ಲದಂತ ರೀತಿಯಲ್ಲಿ ಗ್ಯಾರಂಟಿ ಸ್ಕೀಮ್ಗಳು ನಡೀತಾ ಇದೆ. ಯಾರಿಗೆ ಎಷ್ಟು ಎಲ್ಲಿ ಎಷ್ಟು ಯೋಜನೆಗಳು ಸಿಗಬೇಕು ಅವರಿಗೆ ಕರೆಕ್ಟ್ ಆದ ಸಮಯದಲ್ಲಿ ಸಿಗ್ತಾ ಇಲ್ಲ. ಕೆಲವರಿಗಂತೂ ಸಿಗ್ತಾನೆ ಇಲ್ಲ. ಅದ ಫಲಾನುಭವಿಗಳು ಯಾರು ಏನನ್ನೋದು ಅಧಿಕಾರಿಗಳಿಗೆ ಸಹ ಗೊತ್ತಿಲ್ಲ, ಏನಾಗ್ತದೆ ಅನ್ನೋದು ಯಾರಿಗೂ ಸಹ ಗೊತ್ತೇ ಇಲ್ಲ. ನಾವು ಎರಡನೇ ಬಜೆಟ್ ನಲ್ಲಿ ಸಹ ಅವರ ಹತ್ರ ನೀವು ಶ್ವೇತಪತ್ರವನ್ನ ಹೊರಡಿಸಿ ಅನ್ನುವಂತ ಮಾತನ್ನು ಹೇಳಿದಾಗ ಇನ್ನೂ ತನಕ ಶ್ವೇತಪತ್ರವನ್ನು ಹೊರಡಿಸುವ ಧೈರ್ಯವನ್ನ ಸರ್ಕಾರ ಮಾಡ್ತಾ ಇಲ್ಲ. ಧೈರ್ಯ ಇಲ್ಲ. ಯಾಕಂದ್ರೆ ಅವರಿಗೆ ಗೊತ್ತುಂಟು, ಎಕನಾಮಿಕಲಿ ನಾವು ದೊಡ್ಡ ರೀತಿಯಾದ ಫೈನಾನ್ಷಿಯಲ್ ಟ್ರಬಲ್ ಅಲ್ಲಿ ಸರ್ಕಾರ ಇದೆ. ದೊಡ್ಡದಾದ ಸಾಲದ ಹೊರೆ ಇನ್ನೂ ಸಹ ಜಾಸ್ತಿ ಆಗ್ತಾ ಇದೆ ಮತ್ತು ನಮ್ಮ ಫೈನಾನ್ಷಿಯಲ್ ಸಮಸ್ಯೆಯಲ್ಲಿ ನಾವು ಮುಳುಗಿದ್ದೇವೆ. ಎಲೆಕ್ಟ್ರಿಸಿಟಿ ನಾವು ಜಾಸ್ತಿ ಇದ್ದಂತ ಒಂದು ಪ್ರೊಡಕ್ಷನ್ ಜಾಸ್ತಿ ಇದ್ದಂತ ಒಂದು ರಾಜ್ಯ ಈಗ ಡೆಫಿಸಿಟ್ ಅಲ್ಲಿ ಇದ್ದೇವೆ. ಪವರ್ ಪ್ರೊಡಕ್ಷನ್ ಅಲ್ಲಿ ನಾವು ಡೆಫಿಸಿಟ್ ಅನ್ನ ಕಂಡುಕೊಳ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸ್ತರಗಳಲ್ಲಿ ನೀವು ಯಾವುದೇ ಇಂಡಸ್ಟ್ರಿಗಳನ್ನು ತಗೊಳ್ಬಹುದು ಅಥವಾ ಯಾವುದೇ ಕೆಲಸಗಳನ್ನ ತಗೊಳ್ಬಹುದು, ಎಲ್ಲಾ ಕಡೆ ಸಹ ನಾವು ಸಮಸ್ಯೆಯನ್ನು ಎದುರಿಸ್ತಾ ಇದ್ದೇವೆ. ಎಷ್ಟೋ ಜನರಿಗೆ ದುಡ್ಡುಗಳೇ ಸಿಗ್ತಾ ಇಲ್ಲ, ಸಂಬಳ ಸಿಗ್ತಾ ಇಲ್ಲ, ಕೆಲಸಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಪುನಃ ಬರದ ಸಮಸ್ಯೆ ಅಂತ ನಾವು ಎದುರಿಸ್ತಾ ಇದ್ದೇವೆ. ಬರದ ಸಮಸ್ಯೆಯನ್ನ ಇದನ್ನ ಎದುರಿತ್ತು ಅದನ್ನ ಹ್ಯಾಂಡಲ್ ಮಾಡೋ ಬದಲಾಗಿ ಸಿದ್ದರಾಮಯ್ಯ ಅವರ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರ ನಮ್ಗೆ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರ ನಮ್ಗೆ ಸಹಾಯ ಮಾಡ್ತಾ ಇಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಪತ್ರಿಕಾ ಮಿತ್ರರಾದ ನಿಮ್ಗೆಲ್ಲರಿಗೂ ಸಹ ಕರ್ನಾಟಕದಲ್ಲಿ ಹಿಂದೆ ಎಷ್ಟು ಟ್ಯಾಕ್ಸ್ ಡೆವಲ್ಯೂಷನ್ ಎಷ್ಟು ಸಿಗ್ತಾ ಉಂಟು, ಈಗ ಎಷ್ಟು ಸಿಕ್ಕಿದೆ, 10 ವರ್ಷದಲ್ಲಿ ನಾವು ಎಷ್ಟು ಕೊಟ್ಟಿದ್ದೇವೆ, ಈಗ ಎಷ್ಟು ಸಿಕ್ಕಿದೆ, ಎಲ್ಲ ಮಾಹಿತಿ ಇರ್ಬೋದು. ಹಾಗಾಗಿ ನಾನು ಅದನ್ನ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಅಗತ್ಯ ಇದ್ರೆ ಕೊಡ್ತೇನೆ. ನಿಮ್ಗೆ ಗೊತ್ತಿರುವಂತ ವಿಷಯ. ಎಲ್ಲಿ ಸಹ ನಾವು ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ಹಿಂದಿನ UPA ಸರ್ಕಾರದಲ್ಲಿ ಎಷ್ಟು ಕೊಡ್ತಾ ಇತ್ತು, ಮ್ಯಾಕ್ಸಿಮಮ್ ಆಗಿ ಕೊಡ್ತಾ ಇದ್ದವರು ಅರೌಂಡ್ 32, 30.5% ಅನ್ನು ಕೊಡ್ತಾ ಇದ್ದ. ನಾವು 10% ಅನ್ನ ಜಾಸ್ತಿ ಮಾಡಿ 42 ಪಾಯಿಂಟ್ ಚಿಲ್ಲರೆ ಪರ್ಸೆಂಟ್ ಅನ್ನ ನಾವು ಕೊಡ್ತಾ ಇದ್ದೇವೆ, total of the tax collected. ಅದರಲ್ಲಿ ಆಲ್ ಟೈಮ್ ಹೈ ಆಗಿ ನಾವು 2014 ನಂತರ ಅಷ್ಟು ಟ್ಯಾಕ್ಸ್ ಡೆವಲ್ಯೂಷನ್ ಅನ್ನ ನಾವು ರಾಜ್ಯ ಸರ್ಕಾರಕ್ಕೆ ಕೊಡುವಂತ ಕೆಲಸ, NDRF ಮತ್ತು SDRF ಇಂದ ಏನೆಲ್ಲ ಅಮೌಂಟ್ ಗಳನ್ನ ಸಮಯ ಸಮಯಕ್ಕೆ ಕೊಡಬೇಕು ಅದನ್ನ ಜಾಸ್ತಿಯಾಗಿ ಕೊಟ್ಟಿದ್ದೇವೆ. ಆದ್ರೂ ಸಹ ಯಾವುದೇ ಅಭಿವೃದ್ಧಿನ ತೋರಿಸ್ಲಿಕ್ಕೆ ಆಗದೆ ವಿಫಲವಾದಂತ ರಾಜ್ಯ ಸರ್ಕಾರ ಪುನಃ ಅದನ್ನ ನಮಗೆ ಮೇಲಿಂದ ದುಡ್ಡು ಸಿಗ್ತಾ ಇಲ್ಲ, ನಮ್ಗೆ ಯಾರು ಕೊಡ್ತಾ ಇಲ್ಲ, ಬರವನ್ನ ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತ ವಿಷಯಗಳನ್ನ ಬಿಟ್ರೆ ಮತ್ತೆ ಯಾವುದೇ ವಿಷಯಗಳನ್ನ ಮಾತಾಡ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಇವರ ಆಟಿಟ್ಯೂಡ್ ಅನ್ನ ನೋಡುವಾಗ ಎಲ್ಲೋ ಒಂದ್ ಕಡೆ SDPI ಅವರ ವಿರುದ್ಧ ಇವರ PFI ಸಂಘಟನೆಯ ಒಂದು ಭಾಗವಾದಂತ SDPI ಅವರೊಂದಿಗೆ ಸೇರ್ಕೊಂಡು ಇವರು ಎಲೆಕ್ಷನ್ ಚುನಾವಣೆಯನ್ನ ನಡೆಸುವುದನ್ನ ನಮಗೆ ಕಾಣಲಿಕ್ಕೆ ಸಿಗ್ತಾ ಇರ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ SDPI ಅವರ ಕ್ಯಾಂಡಿಡೇಟ್ ಅನ್ನ ಹಿಂದಿನ ಬಾರಿ ಹಾಕಿದ್ರು, ಈ ಸತಿ ಹಾಕ್ಲಿಲ್ಲ. SDPI candidate Dakshina Kannada ಜಿಲ್ಲೆಯಲ್ಲಿ ನಿಲ್ತಾ ಇಲ್ಲ. PFI ಅವರ ಒಂದು ಅಂಗಸಂಸ್ಥೆಯಾದ SDPI, PFI ನಾವು ಬ್ಯಾನ್ ಮಾಡಿದಂತ ಒಂದು ಸಂಸ್ಥೆ, SDPI ಇಂದ ಕ್ಯಾಂಡಿಡೇಟ್ ಅನ್ನ ಯಾಕೆ ನಿಲ್ಲಿಸಲಿಲ್ಲ ಅನ್ನುವಂತ ಪ್ರಶ್ನೆ ಜನರನ್ನ ಕಾಡ್ತಾ ಇದೆ. ಸಾಧಾರಣ ಉತ್ತರ ಸಹ ಜನರಿಗೆ ಸಿಕ್ಕಿದೆ. SDPI ಅವರು ಮತ್ತು ಕಾಂಗ್ರೆಸ್ನವರ ಒಳ ಒಪ್ಪಂದ ಕರ್ನಾಟಕ ಸರ್ಕಾರ ಮತ್ತು ಕೇರಳದಲ್ಲಿನ ಜನರಿಗೆ ಸಹ ಈಗ ಗೊತ್ತಾಗಿದೆ. ಇಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವರನ್ನ ಸಪೋರ್ಟ್ ಮಾಡಿದಂತ ಒಂದು ರೀತಿಯಲ್ಲಿ SDPI ಮಾಡಿದ್ದಾರೆ. ಪ್ರವೀಣ್ ನೆಟ್ಟರ್ ಎಂಬ ಯುವಕನ ಹತ್ಯೆ ಮಾಡಿದ್ದು SDPI ಯುವಕರೇ. ಇವರೊಂದಿಗೆ ಕಾಂಗ್ರೆಸ್ ಒಳ ಒಪ್ಪಂದ ಮಾಡಿಕೊಂಡು ಚುನಾವಣೆಯನ್ನ ಎದುರಿಸ್ತಿರುವುದು ಕಾಂಗ್ರೆಸ್ ಯಾವ ಹೀನಾಯ ಸ್ಥಿತಿಗೆ ಜಿಲ್ಲೆಯಲ್ಲಿ ಬಂದಿದೆ ಅನ್ನೋದು ನಮಗೆ ಗೊತ್ತಾಗ್ತದೆ, ಪಬ್ಲಿಕ್ ನಾಲೆಜ್ ಅದು. ಈ ಎಲ್ಲ ವೈಫಲ್ಯಗಳನ್ನು ಇಟ್ಕೊಂಡು ಚುನಾವಣೆಯನ್ನು ಎದುರಿಸಲಾಗದೆ ಹೀನಾಯ ಸ್ಥಿತಿ ತಲುಪಿರುವ ಕಾಂಗ್ರೆಸ್ ರಾಜ್ಯದಲ್ಲಿ ಈ ಸತಿ ಯಾವುದೇ ಖಾತೆಯನ್ನ ತೆರೆಯುವುದಿಲ್ಲ. ಲಾಸ್ಟ್ ಟೈಮ್ ಒಂದು ಇತ್ತು, ಈ ಸತಿ ಆ ಸೀಟನ್ನು ಅವರು ಕಳೆದುಕೊಳ್ಳುವಂತ ಲಕ್ಷಣ ನಮಗೆ ಎಲ್ಲರಿಗೂ ಕಾಣಲಿಕ್ಕಿದೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರವರು ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ 3 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಿಂದ ಬಿಜೆಪಿ ಗೆಲುವು ಸಾಧಿಸಲಿಕ್ಕಿದೆ. ಅದಕ್ಕಾಗಿ ಪಕ್ಷದಿಂದ ನಾವು ಎಲ್ಲಾ ತಯಾರಿಗಳನ್ನ ಮಾಡ್ತಾ ಇದ್ದೇವೆ. ಇನ್ನು ನಮಗೆಲ್ಲರಿಗೂ ಸಹ ಗೊತ್ತಿರುವಂತೆ, ನಾನು ಈಗ ಮೊದಲು ಹೇಳಿದ ಪಾಯಿಂಟ್ಸ್ ಅಲ್ಲಿ ಏನಂತ ಹೇಳಿದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ನಾಯಕರು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆಸುವ ಸರ್ಕಾರದ ಇವರು ಯಾರು ಸಹ ನ್ಯಾಷನಲ್ ಆಗಿ ಅವರ ಸ್ಟ್ಯಾಂಡ್ ಏನು, ನ್ಯಾಷನಲ್ ಇಶ್ಯೂಸ್ ಅವರ ಬಗ್ಗೆ ಏನು, ಅವರ ಆಟಿಟ್ಯೂಡ್ ಏನು, ಅದನ್ನು ಹೇಗೆ ಎದುರಿಸ್ತಾರೆ, ಸನಾತನ ಧರ್ಮವನ್ನ ಹೀಯಾಳಿಸಿದಂತ ವ್ಯಕ್ತಿಗಳೊಂದಿಗೆ ಇವರು ಕೈ ಜೋಡಿಸ್ಕೊಂಡು ಸರ್ಕಾರವನ್ನ ನಡೆಸಬೇಕು ಅನ್ನುವಂತ ಮನಸ್ಥಿತಿಯಲ್ಲಿ ಇರುವಂತ ಇವರ ಮುಂದಿನ ಯಾವ ದಿಕ್ಕಿನಲ್ಲಿ ಇವರು ಸಾಗ್ತಾ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ, ಅವರಿಗೂ ಗೊತ್ತಾಗ್ತಾ ಇಲ್ಲ. ಟೋಟಲ್ ಕಂಪ್ಲೀಟ್ ಆಗಿ ಲೀಡರ್ಶಿಪ್ ಫೇಲಿಯರ್ ಅನ್ನ ನಾವು ಕಾಂಗ್ರೆಸ್ನ ವ್ಯವಸ್ಥೆಯಲ್ಲಿ ನಾವು ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ನಮ್ಮ ಜಿಲ್ಲೆಗೆ 14ನೇ ತಾರೀಕಿನಂದು ಆಗಮಿಸುತ್ತಿದ್ದಾರೆ.
ಹಾಗೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಸಭೆಯಲ್ಲಿ ಕೇಂದ್ರ ಮೈದಾನದಲ್ಲಿ ಬೃಹತ್ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ್ದು ನಮಗೆಲ್ಲರಿಗೂ ಸಹ ನೆನಪಿದೆ. ಆದ್ರೆ ಈ ಬಾರಿ ವಿಭಿನ್ನವಾಗಿ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರು ವೃತ್ತದಿಂದ ಹಿಡಿದು ನಮ್ಮ ನವಭಾರತ ವೃತ್ತದವರೆಗೆ ಕನ್ಫರ್ಮ್ ಆಗಿದೆ. ಇಷ್ಟ ತನಕ ನವಭಾರತ ವೃತ್ತ ನಾವು ಹಂಪನಕಟ್ಟೆವರೆಗೆ ಕೇಳಿದ್ದೇವೆ. ಅದು ಸೆಕ್ಯೂರಿಟಿ ಕನ್ಸರ್ನ್ಸ್ ಇದ್ದ ಕಾರಣ ನವಭಾರತದವರೆಗೆ ಕನ್ಫರ್ಮ್ ಆಗಿದೆ. ಮುಂದಿನ ವ್ಯವಸ್ಥೆನ SPG ಅವರು ನಮಗೆ ಇವತ್ತು ಸಾಯಂಕಾಲದವರೆಗೆ ತಿಳಿಸಬೇಕಾಗಿದೆ. ಅಲ್ಲಿಂದ ಅಲ್ಲಿವರೆಗೆ ಬೃಹತ್ ದೊಡ್ಡ ರೀತಿಯ ರೋಡ್ ಶೋವನ್ನ ಮಾಡಬೇಕನ್ನೋ ಒಂದು ಯೋಜನೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಮಾಡಿಕೊಂಡಿದೆ. 2014ರಲ್ಲಿ ಸಭೆ ಮುಗಿದು ಮೋದಿಜಿಯವರು ರಸ್ತೆ ಮೂಲಕ ವಿಮಾನ ನಿಲ್ದಾಣಕ್ಕೆ ತೆರಳುವಾಗ ಆಗ ಯಾವುದೇ ಯೋಜನೆ ಇಲ್ಲದೆ ಲಕ್ಷಾಂತರ ಜನರು ಮೋದಿಯನ್ನ ನೋಡಬೇಕು, ಮೋದಿಜಿಯವರನ್ನ ನೋಡ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಲಕ್ಷಾಂತರ ಜನರು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತ್ಕೊಂಡು ಅವರನ್ನ ಅವರಿಗೆ ಕೈ ಬೀಸಿ ಅವರನ್ನ ನೋಡುವಂತ ಒಂದು ಪ್ರಯತ್ನ ಮಾಡಿದ್ ನಮಗೆಲ್ಲ ನೆನಪಿದೆ. ಮೋದಿಜಿಯವರು ಮನ್ ಕಿ ಬಾತ್ನ ಕಾರ್ಯಕ್ರಮದಲ್ಲಿ ಪುನಃ ಆ ವಿಷಯವನ್ನ ಪುನರುಚ್ಚರಿಸಿದ್ರು. ನಾನು ಮಂಗಳೂರಿಗೆ ಹೋದಂತ ಸಮಯದಲ್ಲಿ ಮಾನವ ಗೋಡೆಯನ್ನೇ ನಿರ್ಮಾಣ ಮಾಡಿದ್ರು ಮಂಗಳೂರಿನ ಜನರು ಅನ್ನುವಂತ ಮಾತನ್ನ ಆ ಸಮಯದಲ್ಲಿ ಅವರು ಆಡಿದ್ರು. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಜನರು ಸಹ ತುಂಬಾ ಸಮಯದಿಂದ ನಮ್ಮನ್ನೆಲ್ಲ ಕೇಳ್ತಾ ಇದ್ರು, ಮೋದಿಜಿಯವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು, ನಮ್ಮೆಲ್ಲರ ಆಸೆ ಇದೆ. ಅವರು ಮಾಡಿದಂತ ದೇಶಕ್ಕೆ ಕೊಟ್ಟಂತ ಕೊಡುಗೆ, 10 ವರ್ಷದಲ್ಲಿ ಮಾಡಿದಂತ ಕೆಲಸಗಳಿಗೆ ನಾವು ನಮ್ಮ ಕೃತಜ್ಞತೆಯನ್ನ ತೋರಿಸ್ಬೇಕು, ಧನ್ಯವಾದವನ್ನು ಹೇಳಬೇಕು, ತೋರಿಸ್ಬೇಕು, ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಬರ್ತೇವೆ, ಯೋಜನೆಯನ್ನ ಮಾಡಿ ಅನ್ನುವಂತ ಪದೇ ಪದೇ ಹೇಳ್ತಾ ಇದ್ವಿ. ಇವತ್ತು ನಮ್ಮೆಲ್ಲರ ಕನಸು ನನಸು ಮಾಡುವಂತ ಸಮಯ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೇವೆ. ಈ ಅವ್ರು ಬರ್ತಾರೆ ಅನ್ನುವ ವಿಷಯ ಜನರಿಗೆ ತಿಳಿದ ನಂತರ ದೊಡ್ಡ ರೀತಿಯಲ್ಲಿ ಜನರ ಸ್ಪಂದನೆ ನಮ್ಗೆ ಸಿಗ್ತಾ ಇದೆ. ಮೊದಲು ಅವರು ಭಾಷಣ ಮಾಡ್ತಾರೆ ಅನ್ನುವಂತ ಮಾತಿತ್ತು. ಆಗ ನಮ್ಗೆಲ್ಲರಿಗೂ ಸಹ VIP pass ಅದು ಇದು ಎಲ್ಲ ಬೇಕೆನ್ನುವಂತ ಜನರ ಕಡೆಯಿಂದ ದೊಡ್ಡದಾದ ಒತ್ತಡ ಸಹ ಇತ್ತು. ಈಗ ಜನರು ನಮ್ಮ ರೂಟ್ಗಳನ್ನ ಕೇಳ್ತಾ ಇದ್ದಾರೆ, ಯಾವ ರೂಟ್ ಅಲ್ಲಿ ಹೋಗ್ತಾರೆ, ನಾವು ಎಲ್ಲಿ ನಿಲ್ಬೋದು, ಸೆಕ್ಯೂರಿಟಿ ಕನ್ಸರ್ನ್ಸ್ ಏನು ಅನ್ನುವಂಥದ್ದನ್ನ, ಪಾರ್ಕಿಂಗ್ ಉಳಿದೆಲ್ಲ ವ್ಯವಸ್ಥೆಗಳನ್ನ ನಾವು ನಾಳೆ ಒಳಗಾಗಿ ಜನರಿಗೆ ತಿಳಿಸ್ಲಿಕ್ಕಿದ್ದೇವೆ. ಬ್ಯಾರಿಕೇಡ್ ಹಾಕ್ತಾರೆ, ಬ್ಯಾರಿಕೇಡ್ ಹಾಕಿದ ಕಾರಣ ರಸ್ತೆನ ಕ್ರಾಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಜನರು ಅವ್ರ ಮನೆಯಿಂದ ಬರುವಂತವ್ರು ಮತ್ತೆ ಎಲ್ಲ ಜಿಲ್ಲೆಯಿಂದ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ ಮೋದಿಜಿಯವರನ್ನ ನೋಡ್ಲಿಕ್ಕೆ. ಹಾಗಾಗಿ ಅದರ ಬಗ್ಗೆ ಈ ಮೋದಿಜಿಯವರು ಇಲ್ಲಿಂದ, ಮೈಸೂರಿಂದ ಇಲ್ಲಿಗೆ ಬರುವಂತವರು. ಹಾಗಾಗಿ ಎಲ್ಲ ಯೋಜನೆಗಳನ್ನ ಸಾಯಂಕಾಲದೊಳಗೆ ರೋಡ್ ಶೋವನ್ನ ಮುಗಿಸುವಂತ ಪ್ರಯತ್ನವನ್ನ ನಾವು ಮಾಡ್ತೇವೆ. ಸಾಂಸ್ಕೃತಿಕ ವ್ಯವಸ್ಥೆ ಅದೆಲ್ಲ ಸಹ ಇರ್ತದೆ. ಮತ್ತು ಜನರಿಗೆ ಹೂವಿನ ಹೆಸರುಗಳನ್ನ ಮೋದಿಜಿಯವರ ಮೇಲೆ ಹಾಕುವಂತ ಒಂದು ವ್ಯವಸ್ಥೆ ಸಹ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಸುರಕ್ಷತೆಯ ದೃಷ್ಟಿಯಿಂದ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಎಸ್ಪಿಜಿ ಮತ್ತು ಪೊಲೀಸ್ ತಂಡದವರು ಮಾಡ್ತಾ ಇದ್ದಾರೆ. ಐತಿಹಾಸಿಕವಾದ ಒಂದು ರೋಡ್ ಶೋವನ್ನ, ಇಡೀ ದೇಶಕ್ಕೆ ಮಾದರಿ ಆಗಬಲ್ಲಂತ ಒಂದು ದೊಡ್ಡದಾದ ರೋಡ್ ಶೋವನ್ನ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಿನ, ದಕ್ಷಿಣ ಕನ್ನಡ ಜಿಲ್ಲೆಯ ಹೃದಯ ಭಾಗವಾದಂತಹ ಮಂಗಳೂರಿನ ಪೇಟೆಯಲ್ಲಿ ನಾವು ಮಾಡಲಿಕ್ಕಿದ್ದೇವೆ.